ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ದೇಶದ ಉಪರಾಷ್ಟ್ರಪತಿಗಳಾದಂಥ ಜಗದೀಪ್ ಧನ್ಖಡ್ ಅವರು ನಿನ್ನೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಕನಲಿ ಕೆಂಡವಾಗಿದ್ದರು. ಜಗದೀಪ್ ಧನ್ಖಡ್ ಬಗ್ಗೆ ನನಗೆ ಯಾವತ್ತೂ ಭಾಳ ದೊಡ್ಡ ಮಟ್ಟದ ಅಭಿಮಾನ. ಯಾಕೆ ಅಂದರೆ ಈ ಮನುಷ್ಯ ರಾಜ್ಯಸಭೆಯ ಸಭಾಪತಿ ಆಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಅಥವಾ ಇವರು ಉಪರಾಷ್ಟ್ರಪತಿಗಳಾಗಿದ್ದಾರೆ ಅನ್ನುವಂಥ ಕಾರಣಕ್ಕಲ್ಲ. ಇವರು ಪಶ್ಚಿಮ ಬಂಗಾಲದಲ್ಲಿ ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಕೋಮು ಗಲಭೆ ನಡೆಯುತ್ತೆ. ಗಲಭೆ ನಡೆದ ಸಂದರ್ಭದಲ್ಲಿ ಯಾರ್ಯಾರು ಸಂತ್ರಸ್ತರಿದ್ದಾರೆ ಅವರ ಮನೆಗಳನ್ನು ಹುಡುಕಿಕೊಂಡು ಹೋಗಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಇವ್ರು ಮಾಡಿರ್ತಾರೆ. ತಮ್ಮ ಆಫೀಸಿನ ಕಾರನ್ನು ಒಯ್ದಿರೋದಿಲ್ಲ, ಒಂದು ಬೈಕ್ನಲ್ಲಿ ಕೂತ್ಕೊಂಡು ಕಲ್ಕತ್ತಾದ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡಿ ಜನರಿಗೆ ಸಮಾಧಾನವನ್ನು ಹೇಳಿರ್ತಾರೆ. ಯಾರ್ಯಾರು ಸಂತ್ರಸ್ತರು ಇದರಿಂದ ನೊಂದಿದಾರೋ ಅವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡುವ ಕೆಲಸವನ್ನು ಮಾಡಿರ್ತಾರೆ. ಇದು ನನಗೆ ಇವತ್ತಿಗೂ ಮರೆಯಲಿಕ್ಕೆ ಆಗಲಾರದಂಥ ಘಟನೆ. ಈಗ ಯಾಕೆ ಇವರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ಅವರು ಘರ್ಜಿಸಿದ ರೀತಿ ಇದೆಯಲ್ಲ, ಅದಕ್ಕೆ ಇಡೀ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂಥ ಎಲ್ಲ ಜಡ್ಜ್ಗಳು ಒಂದು ಸಲ ಬೆಚ್ಚಿ ಬೀಳಬೇಕು, ಹೌಹಾರಿ ಹೋಗ್ಬಿಡಬೇಕು, ದಿಗ್ಭ್ರಮೆ ಪಡಬೇಕು, ಆ ರೀತಿಯದಾದಂಥ ಮಾತುಗಳನ್ನು ಆಡಿದ್ದಾರೆ. ನಮ್ಮ ದೇಶದಲ್ಲಿ ನ್ಯಾಯಾಂಗದ ಬಗ್ಗೆ ಮಾತನಾಡುವುದೇ ಒಂದು ದೊಡ್ಡ ಅಪರಾಧ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗುತ್ತೆ. ಸುಪ್ರೀಂ ಅಂದ ತಕ್ಷಣ, ಸುಪ್ರೀಂ ಕೋರ್ಟ್ ಅಂದ ತಕ್ಷಣ ಎಲ್ಲರಿಗೂ ಅವರು ಸುಪ್ರೀಂ ಅಂತ ಪರಿಭಾವಿಸಿ ಮಾತನಾಡಬೇಕಾದವರು, ಮಾತನಾಡಬಾರದವರು ಯಾರೂ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಹೆದರಿ ವಿಹ್ವಲಗೊಂಡು ತಮಗೆ ತಾವೇ ತಳಮಳ ಅನುಭವಿಸ್ತಾರೆ ವಿನ, ಹತಾಶರಾಗ್ತಾರೆ ವಿನ ಅದರ ಬಗ್ಗೆ ಧ್ವನಿಯನ್ನು ಎತ್ತೋದಿಲ್ಲ. ಆದರೆ ಜಗದೀಪ್ ಧನ್ಖಡ್ ಈಗ ಅಂಥದೊಂದು ಕೆಚ್ಚದೆಯನ್ನು ಪ್ರದರ್ಶಿಸಿದ್ದಾರೆ. ವಾಸ್ತವಿಕ ನೆಲೆಗಟ್ಟಿನಲ್ಲಿ ಸತ್ಯ ಏನು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂದರ್ಭ ಏನು ಅಂತ ಹೇಳ್ತೇನೆ, ಆಮೇಲೆ ಅವರು ಏನು ಮಾತಾಡಿದರು ಅಂತ ಹೇಳ್ತೇನೆ. ಈ ಹೊಸದಾಗಿ ಸಂಸತ್ ಸದಸ್ಯರಾಗ್ತಾರಲ್ಲ, ಅವ್ರಿಗೋಸ್ಕರ ಒಂದು ಇಂಡಾಕ್ಟ್ರಿನೇಷನ್ ಅಂತ ಮಾಡ್ತಾರೆ. ಇದರಲ್ಲಿ ಅವ್ರಿಗೆ ಸಂಸದೀಯ ನಡವಳಿಕೆ ಅಂದರೆ ಏನು, ಯಾವ ರೀತಿ ಇರುತ್ತೆ, ಇದು ಎಲ್ಲದರ ಕುರಿತಾಗಿ ಅವರಿಗೆ ಮಾಹಿತಿಯನ್ನು ಕೊಡುವಂಥ ಒಂದು ವರ್ಕ್ಶಾಪ್ ಅದು, ಕಮ್ಮಟ. ಅಂಥದ್ದೊಂದು 6ನೇ ಬ್ಯಾಚಿನ ಸಂಸದರಿಗೆ ಇವರ ಪಾಠದ ಸಂದರ್ಭದಲ್ಲಿ ಅವರು ಇದ್ದಕ್ಕಿದ್ದ ಹಾಗೆ ಇತ್ತೀಚೆಗೆ ನಡೀತಾ ಇರುವಂಥ ಬೆಳವಣಿಗೆಯನ್ನು ಪ್ರಸ್ತಾಪ ಮಾಡ್ತಾರೆ. ಹೇಗೆ ನಮ್ಮ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಕೆಲಸ ಮಾಡಬೇಕು, ನ್ಯಾಯಾಂಗ ಹೇಗೆ ಸುಪ್ರಿಮಸಿಯನ್ನು ತೋರಿಸ್ತಾ ಇದೆ ಅನ್ನುವುದನ್ನು ಸಾದೋಹರಿಸಿ ಹೇಳ್ತಾರೆ, ಉದಾಹರಣೆ ಸಹಿತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಯಾರು ರಾಷ್ಟ್ರಪತಿಗಳು ನಮಗೆ ಇಲ್ಲಿರುವಂಥ ಜಡ್ಜ್ಗಳಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೋ ಅಂಥ ರಾಷ್ಟ್ರಪತಿಗಳಿಗೆ ಮ್ಯಾಂಡಮಸ್ಸನ್ನು ಜಾರಿ ಮಾಡ್ತದೆ ಸುಪ್ರೀಂ ಕೋರ್ಟ್ನ ಇಬ್ಬರು ಜಡ್ಜ್ಗಳು ಮಾಡ್ತಾರೆ. ಎಲ್ಲಿಗೆ ಬಂದುಬಿಟ್ಟಿದೆ ಸ್ಥಿತಿ ಅಂತ ಕೇಳ್ತಾರೆ. ಈ ಮ್ಯಾಂಡಮಸ್ ಅಂದ್ರೆ ಏನು ಅಂತ ಹೇಳ್ತಾರೆ. ಮ್ಯಾಂಡಮಸ್ ಅಂತಂದ್ರೆ ಪರಮ ಆದೇಶ ಅಂತ, ಅದಕ್ಕಿಂತ ದೊಡ್ಡ ಆದೇಶ ಇರೋದೇ ಇಲ್ಲ. ಇದಕ್ಕೆ ಇನ್ನೊಂದು ಶಬ್ದ ಹೇಳ್ಬೇಕಂದ್ರೆ ಕಮಾಂಡ್ ಮಾಡೋದು ಅಂತ, we command you ಅಂತ. ರಾಷ್ಟ್ರಪತಿಗಳೇ ನೀವು ಈ ರೀತಿ ಮಾಡಬೇಕು ಅಂತ ಜಡ್ಜ್ಗಳು ಹೇಳೋದು, ಹುಕುಂ ಮಾಡೋದು ಅಂತ ಹೇಳ್ತಾರೆ. ಹುಕುಂ ಮಾಡ್ತೀನಿ ನಾನು ನಿಮಗೆ ಅಂತ. ಅಂದರೆ ಇದು ಕೇವಲ ಆದೇಶ ಅಲ್ಲ, ಆಜ್ಞೆ ಅಲ್ಲ, ಆಜ್ಞೆಯನ್ನು ಮೀರಿದಂಥದ್ದಕ್ಕೆ ಮ್ಯಾಂಡಮಸ್ ಜಾರಿ ಮಾಡೋದು ಅಂತಾರೆ. ಇಂಥ ಮ್ಯಾಂಡಮಸ್ಸನ್ನು ಮೊನ್ನೆ ಇಬ್ಬರು ಜಡ್ಜ್ಗಳು ಜಾರಿ ಮಾಡ್ತಾರೆ. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದರೆ, ತಮಿಳುನಾಡಿನ ಒಂದಷ್ಟು ಫೈಲ್ಗಳನ್ನು ಅಲ್ಲಿಯ ರಾಜ್ಯಪಾಲರು ಇಟ್ಕೊಂಡ್ಬಿಟ್ಟಿರ್ತಾರೆ, RN Ravi ಅಂಕಿತ ಹಾಕಿ ಕಳಿಸಿರೋದಿಲ್ಲ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರ್ತದೆ ತಮಿಳುನಾಡು. ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ ಸಂದರ್ಭದಲ್ಲಿ ಅಲ್ಲಿ ಇಬ್ಬರು ಜಡ್ಜ್ಗಳು ಕೂತಿರ್ತಾರೆ. ಒಬ್ಬರು JusticeJBPardiwala, ಇನ್ನೊಬ್ಬರು JusticeRMahadevan ಅಂತೆ. ಅದ್ರ ಕುರಿತಾಗಿ ನಾನು ಒಂದು ಸಂಚಿಕೆಯನ್ನು ಮಾಡಿದ್ದೆ. ಆವಾಗ ಇಂಥದೊಂದು ಅತಿರೇಕದ ಆದೇಶವನ್ನು ಹೊರಡಿಸ್ತಾರೆ ಈ ಜಡ್ಜ್ಗಳು. ಮೊದಲನೇದಾಗಿ ಈ ರೀತಿ ರಿವ್ಯೂ ಮಾಡಲಿಕ್ಕೆ ಅವ್ರಿಗೆ ಯಾವುದೇ ರೀತಿಯ ಪರಮಾಧಿಕಾರ ಇರೋದಿಲ್ಲ ಜಡ್ಜ್ಗಳಿಗೆ, ಏಕೆಂದರೆ ಅದು ಸಂವಿಧಾನ ಪೀಠ ಅಲ್ಲ. ಯಾವಾಗಲೂ ಏನಿರುತ್ತೆ, ಯಾವುದೇ ಒಂದು ಕಾನೂನಿನ ಕುರಿತಾಗಿ ಒಂದು ತೀರ್ಮಾನ ಮಾಡಬೇಕಂದ್ರೆ, ರಿವ್ಯೂ ಮಾಡಬೇಕಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪೀಠ ಇರುತ್ತೆ. ಯಾವಾಗಲೂ ಸುಪ್ರೀಂ ಕೋರ್ಟ್ನಲ್ಲಿ ಹೇಗೆ ಅಂದರೆ ದ್ವಿಸದಸ್ಯ ಪೀಠ, ತ್ರಿಸದಸ್ಯ ಪೀಠ, ಸಂವಿಧಾನ ಪೀಠ ಅಂತ. ದ್ವಿಸದಸ್ಯ ಪೀಠದಲ್ಲಿ ಇಬ್ಬರು ಜಡ್ಜ್ ಇರ್ತಾರೆ, ತ್ರಿಸದಸ್ಯ ಪೀಠದಲ್ಲಿ 3 ಜನ ಇರ್ತಾರೆ, ಫುಲ್ ಬೆಂಚ್ ಅಂತ ಕರೀತಾರೆ. ಇದಾದ್ಮೇಲೆ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ಏನಾದರೂ ತೀರ್ಮಾನಗಳಾಗಬೇಕು ಅಂದರೆ, ಅದರ ಕುರಿತಾದಂಥ ರಿವ್ಯೂಗಳಾಗಬೇಕು, ಸಮೀಕ್ಷೆ ಆಗಬೇಕು ಅಂದರೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಬೆಂಚನ್ನು ನೇಮಕಾತಿ ಮಾಡಬೇಕಾಗತ್ತೆ. ಅದರಲ್ಲಿ ಕನಿಷ್ಠ 5 ಜನ ಜಡ್ಜ್ಗಳಿರಬೇಕು. ಈ 5 ಜನ ಜಡ್ಜ್ಗಳು ಹೆಂಗೆ ಬಂದರು ಅಂತ ಮೊದಲು ನಿಮ್ಗೆ ಹೇಳ್ಬಿಡ್ತೀನಿ. 5 ಜನ ಜಡ್ಜ್ಗಳು ಹೇಗೆ ಬಂದರು ಅಂದರೆ, ಆವಾಗ ಮೊದಲು ನಮ್ಮ ಕಾನ್ಸ್ಟಿಟ್ಯೂಷನ್ ಬರೆದ ಸಂದರ್ಭದಲ್ಲಿ 1950ರಲ್ಲಿ 8 ಜನ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಇದ್ರು. ಅವಾಗ ಅವರಲ್ಲಿ ಬಹುಮತ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ 5 ಜಡ್ಜು ಅಂತ ಹೇಳಿದರು. ಈಗ 34 ಜಡ್ಜ್ಗಳಿರ್ತಾರೆ. ಈಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಸೇರಿಸಿ 34 ಜಡ್ಜ್ಗಳು. ಈ ನಂಬರ್ಗಳು ಹೇಗಿರ್ತಾವೆ ಅಂದರೆ ಆಡ್ ನಂಬರ್ ಇರ್ತವೆ ಇದರಲ್ಲಿ, 3, 5, 7, 9. ಯಾಕೆಂದರೆ ಮತಕ್ಕೆ ಹಾಕಿದಾಗ ಸಮಸಮಾಗಿ ಟೈ ಆಗಬಾರ್ದು ಅಂತ 3 ಜನರ ಜಡ್ಜು, 5 ಜನರ ಜಡ್ಜ್ಗಳ ಪೀಠ ಈ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಈ 34 ಜಡ್ಜ್ಗಳಿದ್ದಾಗ ಎಷ್ಟು ಜನ ಇರ್ಬೇಕಾಗಾದ್ರೆ, ಶಾಸನದ ಬಗ್ಗೆ ನೀವು ರಿವ್ಯೂ ಮಾಡ್ತೀರಿ ಅಂತಂದರೆ ನಿಮ್ಮಲ್ಲಿ ಬಹುಮತ ಇರಬೇಕು. ನೀವು ಯಾರೋ ಒಂದು ಇಬ್ಬರು ಕೂತ್ಕೊಂಡು ಬಾಯಿಗೆ ಬಂದ ಹಾಗೆ ನೀವು ಆದೇಶ ಮಾಡಿದ್ರೆ ಆಗೋದಿಲ್ಲ. ಆವಾಗ 17ಕ್ಕಿಂತ ಹೆಚ್ಚಿನ ಜನ ಅಂದರೆ 19 ಜನ ಈ ಪೀಠದಲ್ಲಿ ಇರಬೇಕು. ಆವಾಗ ನಿಜವಾದ ಸಂವಿಧಾನ ಪೀಠ ಇರಲಿ ಹೋಗ್ಲಿ. ಈಗಿರುವಂಥ ವಾಡಿಕೆಯಂತೆ ಸಂಪ್ರದಾಯ ಅಂತ 5 ಜನ ಪೀಠದಲ್ಲಿ ಕೂಡ ಈ ರೀತಿಯಾದಂಥ ಮ್ಯಾಂಡಮಸ್ಸನ್ನು ಜಾರಿ ಮಾಡೋದಿಲ್ಲ.
ನೇರವಾಗಿ 10 ವಿಧೇಯಕಗಳಿಗೆ ಅಂಕಿತವಿಲ್ಲದೆ, ರಾಜ್ಯಪಾಲರ ಅಂಕಿತವಿಲ್ಲದೆ ಪಾಸ್ ಮಾಡಿಬಿಡ್ತಾರೆ ಜಡ್ಜ್ಗಳು, ಇಬ್ಬರು ಜಡ್ಜ್ಗಳು ಸೇರಿ. ಇದರ ಕುರಿತು ಜಗದೀಪ್ ಧನ್ಖಡ್ ಅವರು ತರಾಟೆಗೆ ತೆಗೆದುಕೊತಾರೆ. ಅವ್ರು ಹೇಳ್ತಾರೆ, ವಿಧಿ 142 ಬಳಸಿ, ಅಂದ್ರೆ ಅನುಚ್ಛೇದ ನಂಬರ್ 142 ಅನ್ನು ಬಳಸಿ ನೀವು ಅಣ್ವಸ್ತ್ರ ಕ್ಷಿಪಣಿಗಳ ಹಾಗೆ 24/7 ಸಂಸತ್ ವ್ಯವಸ್ಥೆಯ ಮೇಲೆ ನೀವು ದಾಳಿಯನ್ನು ಮಾಡ್ತಾ ಇದ್ರಿ. ವ್ಯವಸ್ಥೆಯಲ್ಲಿ ಇದು ನ್ಯೂಕ್ಲಿಯರ್ ಮಿಸೈಲ್ ರೀತಿಯಲ್ಲಿ 24/7 ನಡೀತಾ ಇದೆ. ನಿಮ್ಮದು ಸುಪ್ರಿಮಸಿ ಆಗಿದೆ. ನಮ್ಮ ದೇಶದಲ್ಲಿ ಪಾರ್ಲಿಮೆಂಟರಿ ಡೆಮೋಕ್ರಸಿ ಇರುವ ದೇಶ ನಮ್ಮದು, ನೀವು ಅದನ್ನ ಜುಡಿಷಿಯರಿ ಸುಪೀರಿಯಾರಿಟಿ ಮಾಡ್ತಾ ಇದ್ರಿ. ನಮ್ಮದು ಪಾರ್ಲಿಮೆಂಟರಿ ಡೆಮೋಕ್ರಸಿ, ಪಾರ್ಲಿಮೆಂಟರಿಯಲ್ಲಿ ಬಂದು ಪಾರ್ಲಿಮೆಂಟ್ನಲ್ಲಿ ಇರೋರೆಲ್ಲ ಆಯ್ಕೆಯಾಗಿ ಬಂದಂಥ, ಜನರಿಂದ ಆಯ್ಕೆಯಾಗಿ ಬಂದಂಥ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಗೆಲುವನ್ನು ಪಡೆದಂಥ ಸದಸ್ಯರಿಂದ ನಡೆಯುವಂಥ ವ್ಯವಸ್ಥೆ ಭಾರತ ದೇಶದ್ದು ಪಾರ್ಲಿಮೆಂಟರಿ ಡೆಮೋಕ್ರಸಿ. ಈಗ ಆಗ್ತಾ ಇರೋದೇನು, ಜುಡಿಷಿಯರಿ ಸುಪ್ರಿಮಸಿಯನ್ನ ಮಾಡ್ತಾ ಇದ್ದೀರಾ ನೀವು, ಮಾಡ್ತಾ ಇದ್ದಾರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ. ಇನ್ನು ಇದ್ರ ಬಗ್ಗೆ ಇನ್ನೊಂದು ಮಾತನ್ನು ಹೇಳ್ತಾರೆ ಅವರು, 145/(3) ಕಾನೂನಿನ ಸಮೀಕ್ಷೆಯನ್ನು ಮಾಡಬಹುದು ಅಂತ. ಕಾನೂನಿನ ಸಮೀಕ್ಷೆಯನ್ನು ಮಾಡಬಹುದು ಅಂದ ತಕ್ಷಣ ನೀವು ರಾಷ್ಟ್ರಪತಿಗೆ ಹುಕುಂ ಮಾಡೋದಲ್ಲ ಅಥವಾ ರಾಷ್ಟ್ರಪತಿಗೆ ಆಜ್ಞೆ ಮಾಡೋದಲ್ಲ. ಹೀಗೆ ಮಾಡೋದ್ರಿಂದ ಅರಾಜಕತೆ ಸೃಷ್ಟಿಯಾಗತ್ತೆ. ಈಗ ಭಾರತ ದೇಶದಲ್ಲಿ ರಾಷ್ಟ್ರಪತಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನಾನು ಸಂವಿಧಾನವನ್ನು ರಕ್ಷಿಸ್ತೇನೆ ಅಂತ ಮಾಡ್ತಾರೆ. ಉಪರಾಷ್ಟ್ರಪತಿಯಿಂದ ಹಿಡಿದು ಬಾಕಿ ಎಲ್ಲ ಶಾಸಕರು, ಸಚಿವರು, ಆಮೇಲೆ ಸಂಸತ್ ಸದಸ್ಯರು ಎಲ್ಲರೂ ತೆಗೆದುಕೊಳ್ಳುವಾಗ ಸಂವಿಧಾನದಂತೆ ನಡೆದುಕೊಳ್ಳುತ್ತೇನೆ, ಸಂವಿಧಾನ ಹೇಳಿದ ಹಾಗೆ ಅದಕ್ಕೆ ಬದ್ಧನಾಗಿ ನಡೆದುಕೊಳ್ಳುತ್ತೇನೆ ಅಂತ ಹೇಳ್ತಾರೆ. ಆದ್ರೆ ರಾಷ್ಟ್ರಪತಿ ಹಾಗೆ ಹೇಳೋದಿಲ್ಲ. ರಾಷ್ಟ್ರಪತಿ ನಿಮ್ಮನ್ನು ನೇಮಕಾತಿ ಮಾಡುವಂಥ ಅಧಿಕಾರಿ ಜಡ್ಜ್ಗಳನ್ನು, ಅಂತ ಜಡ್ಜು ರಾಷ್ಟ್ರಪತಿಗೆ ನೀವು ಇದನ್ನು ಹೊಡೆಸ್ಬಿಟ್ರೆ, ಮ್ಯಾಂಡಮಸ್ ಹೊಡೆಸ್ಬಿಟ್ರೆ ನಿಮ್ಮ ಈ ಸುಪ್ರಿಮಸಿ ಎಲ್ಲಿಗೆ ಬಂತು? ಹಾಗಾದರೆ ದಿಲ್ಲಿಯಲ್ಲಿ ಒಬ್ಬ ಜಡ್ಜು, ಇವ್ರು ಜಗದೀಪ್ ಧನ್ಖಡ್ ಹೇಳಿರೋದು, ಇದು ಯಾವುದನ್ನು ನಾನು ಹೇಳ್ತಾ ಇಲ್ಲ, ಜಗದೀಪ್ ಧನ್ಖಡ್ ಅವರು ಮಾಡಿರುವಂಥ ಮಾತುಗಳನ್ನು ತಮ್ಮೆದುರಿಗೆ ಹೇಳ್ತಾ ಇರೋದೀಗ. ಅವರು ಪ್ರಸ್ತಾಪ ಮಾಡ್ತಾರೆ, ದಿಲ್ಲಿಯಲ್ಲಿ ಒಬ್ಬ ಜಡ್ಜನ ಮನೆಯಲ್ಲಿ ನೋಟು ಸುಟ್ಟಂತ ಪ್ರಕರಣ ನಡೆಯುತ್ತೆ. ಒಂದು ವಾರ ಆದರೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗೋದಿಲ್ಲ, ಎಲ್ಲಿ ಸುದ್ದಿ ಆಗೋದಿಲ್ಲ. ಒಂದು ವಾರ ಆದಮೇಲೆ ಒಂದು ಇಂಗ್ಲಿಷ್ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟ ಆದ ಮೇಲೆ ಅದರ ಕುರಿತಾಗಿ ನೀವು ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ, ಅವ್ರನ್ನ ವರ್ಗಾವಣೆ ಮಾಡಿಬಿಡ್ತೀರಿ ಅಲಹಾಬಾದ್ಗೆ. ಅಷ್ಟೇ ಅಲ್ಲ, ಅವ್ರ ಮೇಲೆ ಯಾವ ಕಾರ್ಯಾಂಗ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಪೊಲೀಸರೋ CIDನೋ ಮತ್ತೊಂದೋ ಯಾವುದೋ ತನಿಖಾ ಸಂಸ್ಥೆ ಅವರ ಬಗ್ಗೆ ಕುರಿತಾಗಿ ತನಿಖೆ ಮಾಡಬೇಕು. ಇಲ್ಲಿಯವರೆಗೂ FIR ಕೂಡ ದಾಖಲು ಮಾಡಿಲ್ಲ. ನಮ್ಮಲ್ಲಿ ಒಬ್ಬ ಸಣ್ಣ ಕಳ್ಳ ಪಿಕ್ ಪಾಕೆಟ್ ಮಾಡಿದ್ರೆ ಆತನ ಮೇಲೆ ಕೇಸ್ ಹಾಕಲಾಗತ್ತೆ, ಅಟ್ಟಿಸ್ಕೊಂಡೋಗಿ ಆತನನ್ನು ಬಂಧಿಸಲಾಗತ್ತೆ. ಆದ್ರೆ ಒಬ್ಬ ಜಡ್ಜು ದೇಶದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದಂಥ ಪ್ರಕರಣದಲ್ಲಿ 3 ಜನ ಜಡ್ಜ್ಗಳನ್ನಿಟ್ಟು ನೀವು ತನಿಖೆ ಮಾಡಿಸ್ತೀರಿ, ಆ ತನಿಖೆ ಮಾಡಿದಂಥ ವರದಿ ಬಂದ್ರೆ ಏನ್ ಮಾಡ್ತೀರಿ ಅಂತ ಕೇಳ್ತಾರೆ ಜಗದೀಪ್ ಧನ್ಖಡ್. ಈ ವರದಿ ಬಂದ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ನಿಮ್ಮ ಹತ್ರ ಏನು ಪವರ್ಸೇ ಇಲ್ವಲ್ಲ, ನೀವು ಅದರ ಈ ರೀತಿ ಆದಂಥ ತನಿಖೆಯ ಬಗ್ಗೆ ಒಂದು ವರದಿಯನ್ನು ಪ್ರಕಟ ಮಾಡ್ತೀರಿ. ಕಾರ್ಯರೂಪಕ್ಕೆ ಬರೋದು ಹೇಗೆ? ಅದ್ರ ಮೇಲೆ ಪನಿಷ್ಮೆಂಟ್ ಆಗೋದು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ನಿಮ್ಮ ವ್ಯವಸ್ಥೆಯಲ್ಲಿರುವಂಥ ಲೋಪಗಳ ಕುರಿತು ನೀವು ಮುಚ್ಚಿಡ್ತೀರಿ. ಯಾವುದನ್ನು ಶಾಸಕಾಂಗದಲ್ಲಿ ಪಾಸ್ ಮಾಡಲಾಗುತ್ತೋ, ಯಾವುದು ಶಾಸಕಾಂಗದಲ್ಲಿ ನಡ್ಕೊಂಡು ಹೋಗುವಂಥ ವಿದ್ಯಮಾನಗಳಿದಾವೋ ಅದರಲ್ಲಿ ಮೂಗನ್ನು ತೋರಿಸ್ತೀರಿ ಅಂತ ಸ್ವತಃ ಜಗದೀಪ್ ಧನ್ಕಡ್ ಹೇಳ್ತಾರೆ. ಅಷ್ಟೇ ಅಲ್ಲ, ಬಹಳ ಒಂದು ಒಳ್ಳೆ ಮಾತನ್ನು ಹೇಳಿದ್ರು ಅವ್ರು. ಏನಂತ ಹೇಳಿದ್ರು ಅಂದರೆ, ಇದರ ಕುರಿತಾಗಿ ನಾವು ಜಂಟಿ ಅಧಿವೇಶನವನ್ನು ಕರೆದು ಇದರ ಕುರಿತಾಗಿ ನಾವೀಗ ಒಂದು ರಿವ್ಯೂ ಮಾಡಬೇಕಾದಂಥ ಅಗತ್ಯತೆ ಇದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತಿದ್ದುಪಡಿ ಮಾಡಬೇಕಾದ, ಕಾಯಕಲ್ಪ ಮಾಡಬೇಕಾದ, ಜೀರ್ಣೋದ್ಧಾರ ಮಾಡಬೇಕಾದ, ಅದನ್ನು ಬದಲಿಸಬೇಕಾದಂಥ ಅಗತ್ಯತೆ ಈ ಕಾಲಘಟ್ಟದಲ್ಲಿ ಆಗಿದೆ. ಅದನ್ನು ಮಾಡಬೇಕಾದದ್ದು ಅನಿವಾರ್ಯ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ ಜಗದೀಪ್ ಧನ್ಕಡ್. ನೋಡಿ, ಈ ದೇಶದಲ್ಲಿ ಈ ದೇಶದ ಉಪರಾಷ್ಟ್ರಪತಿ ಸುಪ್ರೀಂ ಕೋರ್ಟ್ಗೆ ಜಡ್ಜ್ಗಳಿಗೆ ಈ ರೀತಿ ನೇರವಾದಂಥ ದಾಳಿ ಮಾಡಿದ್ದಾರೆ ಅಂದರೆ ನಮ್ಮ ವ್ಯವಸ್ಥೆ ಎಷ್ಟು ಹಾಳಾಗಿ ಹೋಗಿದೆ, ಯಾವ ರೀತಿ ಸಂವಿಧಾನದ ಆಶಯದ ವಿರುದ್ಧವಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಯಾವುದನ್ನು ಸಂವಿಧಾನ ಪೀಠದಲ್ಲಿ ಚರ್ಚೆ ಆಗಬೇಕು ಅದನ್ನು ಇಬ್ಬರು ಜಡ್ಜ್ಗಳು ಕೂತ್ಕೊಂಡು ಮಾಡಿ. ಒಂದು ಸಣ್ಣ ಉದಾಹರಣೆ ಸರ್, ಕರ್ನಾಟಕದೇ ತಗೋಣ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಯಾರೂ ಮಾಡಲಾರದ ಸಂವಿಧಾನದ ಆಶಯಕ್ಕೆ ಧಕ್ಕೆ ಆಗುವ ಹಾಗೆ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಇಟ್ಟಿದ್ದಾರೆ ಗುತ್ತಿಗೆಯಲ್ಲಿ, ಸರ್ಕಾರಿ ಗುತ್ತಿಗೆಗಳಲ್ಲಿ 4%. ರಾಜ್ಯಪಾಲರು ಅದನ್ನು ಇಲ್ಲಿ ಪಾಸ್ ಮಾಡಲಿಲ್ಲ, ಕರ್ನಾಟಕದ ರಾಜ್ಯಪಾಲರು ಅದನ್ನು ಈಗ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಈಗ ರಾಷ್ಟ್ರಪತಿ ಅದನ್ನು 3 ತಿಂಗಳ ಒಳಗಡೆ ವಿಲೇವಾರಿ ಮಾಡಬೇಕು. ಮೊದಲನೇದಾಗಿ ಈ ರೀತಿ ಯಾವುದೇ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಡುವ ಹಾಗೆ ಇಲ್ಲ. ಮುಸಲ್ಮಾನರ ಓಲೈಕೆಗಾಗಿ ಸಿದ್ದರಾಮಯ್ಯ ಇಂಥದ್ದೊಂದು ಕೆಲಸ ಮಾಡಿಬಿಡ್ತಾರೆ. ಮಾಡಿದ ಮೇಲೆ ಅದನ್ನು ರಿಜೆಕ್ಟ್ ಮಾಡ್ತಾರೆ ಇಲ್ಲಿ ಯಾರು? ರಾಜ್ಯಪಾಲರು. ಮತ್ತೆ ವಾಪಸ್ ಅದೇ ಫೈಲ್ನ ಸಿದ್ದರಾಮಯ್ಯ ಕಳಿಸ್ತಾರೆ ರಾಜ್ಯಪಾಲರಿಗೆ. ರಾಜ್ಯಪಾಲರು ಇದ್ರ ಕುರಿತಾದಂಥ ತೀರ್ಮಾನ ಮಾಡಿ ಅಂತ ರಾಷ್ಟ್ರಪತಿಗೆ ನಿನ್ನೆ ಕಳಿಸಿಕೊಟ್ಟಿದ್ದಾರೆ. ಈಗ ರಾಷ್ಟ್ರಪತಿಗಳು ಈ ಇಬ್ಬರು ಜಡ್ಜ್ಗಳಿದಾರಲ್ಲ, ಪಾರ್ದಿವಾಲಾ ಮತ್ತೆ ಮಹದೇವನ್, ಅವ್ರು ಹೇಳದಾಗೆ 3 ತಿಂಗಳೊಳಗೆ ವಿಲೇವಾರಿ ಮಾಡಬೇಕು. 3 ತಿಂಗಳೊಳಗೆ ಅದು ವಿಲೇವಾರಿ ಮಾಡಿ ಅಂಕಿತ ಹಾಕಲಿಲ್ಲ ಅಂದರೆ ಅದು ಕಾಯ್ದೆಯಾಗಿ ಪಾಸ್ ಆಗಿಬಿಡತ್ತೆ. ಕರ್ನಾಟಕದಲ್ಲಿ ಮುಸಲ್ಮಾನರು ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಪಡೀತಾರೆ. ಇನ್ನೊಂದು ಉದಾಹರಣೆ ಹೇಳ್ತೇನೆ. ತಮಿಳುನಾಡಿನಲ್ಲಿ ತಮಗೆ ಪರಮಾಧಿಕಾರ ಬೇಕು ಅಂತ ಸ್ಟಾಲಿನ್ನು ಮೊನ್ನೆ ಒಂದು ಆಯೋಗದ ಸಮಿತಿಯನ್ನು ಮಾಡಿದ್ದಾನೆ. ಅವನಿಗೆ ಸ್ವಾಯತ್ತತೆ ಬೇಕಂತ ತಮಿಳುನಾಡಿನಲ್ಲಿ, ಉಳಿದ ರಾಜ್ಯಗಳಿಗಿಂತ ಇವರೇನೋ ಬೇರೆ ಅಂತೆ. ಈ ಸ್ವಾಯತ್ತತೆ ಹೇಗಿರುತ್ತಂದ್ರೆ, ಕಾಶ್ಮೀರದಲ್ಲಿ ಯಾವ ರೀತಿ ವಿಶೇಷ ಅಧಿಕಾರಗಳಿದ್ವಲ್ಲ ಆ ರೀತಿ ಅಧಿಕಾರಗಳನ್ನು ಒಳಗೊಂಡಂತ ಒಂದಷ್ಟು ಪ್ರಪೋಸಲ್ ಅನ್ನು ತಗೊಂಡ್ಬರ್ತಾನೆ. ತಗೊಂಡ್ಬಂದು ತನಗೆ ಬಹುಮತ ಇದೆ ಅಂತ ತಮಿಳುನಾಡಿನಲ್ಲಿ ಪಾಸ್ ಮಾಡ್ತಾನೆ. ಪಾಸ್ ಮಾಡಿದ ತಕ್ಷಣ ಮತ್ತೆ ಅದು ರಾಜ್ಯಪಾಲರ ಹತ್ರ ಹೋಗತ್ತೆ, RN Ravi ಹತ್ರ. RN Ravi ಅದನ್ನು ಪಾಸ್ ಮಾಡಲಾರದೆ ರಾಷ್ಟ್ರಪತಿ ಕಳಿಸಿದ್ರು ಅಂತ ತಿಳ್ಕೊ. ಮೊದಲೇದು ಅದು ತಿರಸ್ಕಾರ ಮಾಡಿದ್ರೆ ಮತ್ತೆ ವಾಪಸ್ ಹಾಕ್ತಾರೆ ಅವರು. ಅದನ್ನು ರಾಷ್ಟ್ರಪತಿ ಕಳಿಸಿದ್ರೆ ರಾಷ್ಟ್ರಪತಿ ಅದನ್ನು ಇಮ್ಮಿಡಿಯೇಟ್ ಅಂತ ವಿಲೇವಾರಿ ಮಾಡಬೇಕು. ಮಾಡಲಿಲ್ಲ ಅಂದರೆ ಆ ಕಾಯ್ದೆ ಜಾರಿ ಆಗಿಬಿಡ್ತೇವೆ, ವಿಧೇಯಕ ತಮಿಳುನಾಡಿಗೆ ವಿಶೇಷ ಸ್ಥಾನಮಾನ ದೊರಕಿಬಿಡುತ್ತೆ.
ಇನ್ನೊಂದು ಉದಾಹರಣೆ ಹೇಳ್ಬಿಡ್ತೇನೆ. ಕಾಶ್ಮೀರದಲ್ಲಿ ಒಮರ್ ಅಬ್ದುಲ್ಲಾ ಇದ್ದಾನೆ. ಆರ್ಟಿಕಲ್ 370 ರದ್ದು ಮಾಡೋದು ಅಥವಾ ಜಾರಿಗೆ ತರೋದು ಕೇಂದ್ರದ ಕೆಲಸ, ರಾಷ್ಟ್ರಪತಿಗಳ ಕೆಲಸ. ನಾಳೆ ಅದೇ ರೀತಿಯಾದಂಥ ಆರ್ಟಿಕಲ್ 370 ಅಂತ ಹೆಸರಿಡಲ್ಲ ಅವನು, ಅದೇ ರೀತಿಯಾದಂಥ ತದ್ರೂಪ ಆದಂಥ ಇನ್ನೊಂದು ವಿಧೇಯಕವನ್ನು ಮಂಡನೆ ಮಾಡ್ತಾನೆ ವಿಧಾನಮಂಡಲದಲ್ಲಿ, ಇಟ್ಟು ಪಾಸ್ ಮಾಡಿಸ್ತಾನೆ. ಪಾಸ್ ಮಾಡಿಸಿದ ತಕ್ಷಣ ಅಲ್ಲಿರುವಂಥ ರಾಜ್ಯಪಾಲರ ಹತ್ರ ಹೋಗುತ್ತೆ ಫೈಲು, ಖನ್ನಾ ಅವ್ರ ಹತ್ರ ಹೋಗುತ್ತೆ. ಅವರು ಅದನ್ನು ನೇರವಾಗಿ ಸೆಂಟ್ರಲ್ಲಿ ಕಳಿಸ್ತಾರೆ. ಸೆಂಟ್ರಲ್ನಲ್ಲಿ ಪಾಸ್ ಆಗಲಿಲ್ಲ ಅಂದರೆ ಅದು ಕಾಯ್ದೆಯಾಗಿ ಪರಿವರ್ತಿತಗೊಂಡ್ಬಿಡುತ್ತೆ. ಈಗ 10 ಫೈಲ್ಗಳನ್ನು ಅದೇ ರೀತಿ ತಮಿಳುನಾಡಿನಲ್ಲಿ ರಾಜ್ಯಪಾಲರ ಅಂಕಿತ ಇಲ್ಲದೆ ಪಾಸಾಗಿ ಹೋಗ್ಬಿಟ್ಟಿದ್ದಾವೆ. ಎಲ್ಲವನ್ನೂ ಜಾರಿಗೊಳಿಸಲಾಗಿದೆ. ಜಗದೀಪ್ ಧನ್ಕಡ್ ಮಾತಾಡಿದ್ದದೇ. ಇವತ್ತು ನಾವು ಯೋಚನೆ ಮಾಡಬೇಕಾಗಿದ್ದು ವಿಧಿ 142ರ ಅನ್ವಯ ಯಾವುದನ್ನು ಇವರು ನ್ಯೂಕ್ಲಿಯರ್ ವೆಪನ್ ಮಿಸೈಲ್ ರೀತಿಯಲ್ಲಿ ನಮ್ಮ ಮೇಲೆ ಪ್ರತಿದಿನ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕೋರ್ಟಿನ ಮೂಲಕ ನಮ್ಮ ಶಾಸಕಾಂಗ ವ್ಯವಸ್ಥೆಯ ಮೇಲೆ ಇವರ ದಾಳಿ ನಡೆಸ್ತಾ ಇದ್ದಾರೆ ಕೋರ್ಟ್ನಲ್ಲಿ. ತಾವು ಮಾತ್ರ ತಮ್ಮ ತಮ್ಮ ಒಳಗಡೆ ಇರುವಂಥ ಹುಳುಕನ್ನು ಮುಚ್ಚಿ ಹಾಕ್ತಾ ಇದ್ದಾರೆ, ಅದು ಹೊರಗಡೆ ಬರಲಾರ್ದ ಹಾಗೆ ನೋಡ್ಕೋತಾ ಇದ್ದಾರೆ. ಆದರೆ ಉಳಿದ ವ್ಯವಸ್ಥೆಯಲ್ಲಿ ಯಾವುದರ ಕುರಿತಾಗಿ ಸ್ವಾಯತ್ತತೆ ಇರಬೇಕೋ, ಯಾರು ಜನರಿಂದ ಆಯ್ಕೆಯಾಗಿ ಕಾಯ್ದೆಯನ್ನು ಮಾಡಿದ್ದಾರೋ ಅದರ ವಿರುದ್ಧ ಇವರು ಅದರ ರಿವ್ಯೂ ಅಂತ ಹೇಳಿ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ 145(3) ಪ್ರಕಾರ ಕಾನೂನಿನ ಸಮೀಕ್ಷೆ ಮಾಡ್ತೀನಿ ಅಂತೇಳಿ ಅದರಲ್ಲಿ ಮೂಗು ತೂರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ತಕ್ಷಣದಲ್ಲಿ ನಿಲ್ಲಿಸಬೇಕು. ಇದರ ಕುರಿತಾಗಿ ಈಗ ಸರಿಯಾಗಿ ಮಂಥನ ಆಗಬೇಕು ಮತ್ತು ಇದಕ್ಕಾಗಿ ವಿಶೇಷ ಅಧಿವೇಶನವನ್ನು ಕೂಡ ಕರೆಯಬೇಕಾದ್ರೆ ಕರೀಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳ್ತಾರೆ. ಸ್ವತಃ ಸುಪ್ರೀಂ ಕೋರ್ಟ್ನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿ ಜಗದೀಪ್ ಧನ್ಕಡ್ ಗೊತ್ತಿರಲಿ. ಆತ ಕೇವಲ ಒಬ್ಬ ರಾಜಕಾರಣಿ ಅಲ್ಲ, ಒಬ್ಬ ರಾಜ್ಯಪಾಲ ಆಗಿದ್ದಂಥ ವ್ಯಕ್ತಿ ಅಲ್ಲ, ಈಗ ಬಂದು ರಾಜ್ಯಸಭೆಯ ಸಭಾಪತಿ ಆದವರಲ್ಲ. ಸ್ವತಃ ಕೋರ್ಟಿನಲ್ಲಿ ಕೇಸ್ಗಳನ್ನು ಮಾಡಿ ಗೆದ್ದು ಅದಾದ ಮೇಲೆ ರಾಜಕಾರಣದಲ್ಲಿ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಂಡಂಥ ವ್ಯಕ್ತಿ. ಇದೇ ಮಾತನ್ನು ಹಿಂದೆ ಕಾನೂನು ಸಚಿವರಾಗಿದ್ದರು, ಈಗೇನು ಸಂಸದೀಯ ಖಾತೆಯ ಸಚಿವರಿದಾರಲ್ಲ ಕಿರಣ್ ರಿಜಿಜು, ಆ ಕಿರಣ್ ರಿಜಿಜು ಕಾನೂನು ಸಚಿವರಾಗಿದ್ದರು. ಕಾನೂನು ಸಚಿವರಿದ್ದಾಗ ಒಂದು ಮಾತನ್ನು ಹೇಳ್ತಾರೆ ಅವ್ರು. ಏನಂತ ಹೇಳ್ತಾರೆ ಅಂದರೆ, ಪಾರ್ಲಿಮೆಂಟ್ ವಿಷಯದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮೂಗು ತೂರಿಸುವುದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಡ್ತಾರೆ. ಒಬ್ಬ ಕಾನೂನು ಸಚಿವನಾಗಿ ಇಡೀ ನ್ಯಾಯಾಂಗ ವ್ಯವಸ್ಥೆ ಅವರ ಅಂಡರ್ನಲ್ಲೇ ಬರೋದು. ಅವ್ರು ಹೇಳ್ತಾರೆ ನ್ಯಾಯಾಂಗ ನಮ್ಮ ಶಾಸಕಾಂಗದಲ್ಲಿ ಮೂಗು ತೋರಿಸ್ತಾ ಇದೆ, ಅದಕ್ಕೆ ಅದನ್ನು ಮೊದಲು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಅವಾಗ ಅವ್ರ ಖಾತೆಯನ್ನು ಬದಲಾವಣೆ ಮಾಡಲಾಯ್ತು. ಆ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಅವ್ರನ್ನ ಅವಾಗ ಕಾನೂನು ಸಚಿವ ಸ್ಥಾನದಿಂದ ತೆಗೆದುಹಾಕಲಾಯಿತು. ಅದಾದಮೇಲೆ ಅಮಿತ್ ಶಾ ಅವರು ಒಂದು ಮಾತು ಹೇಳಿದರು, ಮೂರೂ ಅಂಗಗಳಿಗೂ, ನಮ್ಮ ಸಂವಿಧಾನದ ಮೂರು ಅಂಗ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಅವಕ್ಕೆ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಆಸ್ಪದವನ್ನು ಮಾಡಿಕೊಡಬೇಕು. ಅಂದರೆ ಈಗ ಸರಿಯಾದ ಸಮಯ ಬಂದಿದೆ.
ಯಾವ ನ್ಯಾಯಾಂಗ ಅಂದ್ರೆ ಸುಪ್ರೀಂ ಕೋರ್ಟ್ ಅಂದ್ರೆ ಸುಪ್ರೀಂ ಯಾರಿಗೆ ಅಂದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಪ್ರೀಂ ಅದು, ಉಳಿದ ಎಲ್ಲ ಅಂಗಗಳಿಗೆ ಸುಪ್ರೀಂ ಅಲ್ಲ. ನ್ಯಾಯಾಂಗದಲ್ಲಿ ಹೇಗೆ session court, district court, district court ಅದಕ್ಕೂ ಹೈಕೋರ್ಟು, ಹೈಕೋರ್ಟ್ ಅದಕ್ಕೂ ಸುಪ್ರೀಂ ಕೋರ್ಟ್ ಅಂತಿದೆ, ಹಾಗೆ ಕೋರ್ಟಿನ ಹೈರಾರ್ಕಿನಲ್ಲಿ, ಶಿಷ್ಟಾಚಾರದಲ್ಲಿ, SOPನಲ್ಲಿ ಅದು ಸುಪ್ರೀಂ ಆಗಿರುತ್ತೆ ವಿನಃ ಉಳಿದ ಎಲ್ಲ ಅಂಗಗಳ ಮೇಲೆ ದಬಾವಣೆ ಮಾಡಲಿಕ್ಕಿರುವಂಥ ಅಂಗ ಅಲ್ಲ. ಅದು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಇವ್ರು ಮಾಡ್ತಾರೆ, ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ಕಂಟೆಂಪ್ಟ್ ಅಂತ ತಂದ್ಬಿಡ್ತಾರೆ. ಇದು ನ್ಯಾಯಾಂಗ ನಿಂದನೆ ಮಾಡ್ತಾರೆ. ಇವತ್ತೆಲ್ಲರೂ ಯಾಕೆ ನ್ಯಾಯಾಂಗದ ಬಗ್ಗೆ ಮಾತಾಡೋದಿಲ್ಲ? ಯಾಕೆ ಮಾತಾಡೋದಿಲ್ಲ ಅಂತಂದರೆ ನ್ಯಾಯಾಂಗ ನಿಂದನೆ ಮೊಕದ್ದಮೆ ಹಾಕ್ಬಿಡ್ತಾರೆ. ನ್ಯಾಯಾಂಗ ನಿಂದನೆಯಲ್ಲಿ ಎರಡು ಥರ ಇದೆ. ಒಂದು ನ್ಯಾಯಾಂಗ ನಿಂದನೆ ಯಾವುದು ಅಂದರೆ, ಈಗ ಕೋರ್ಟು ಒಂದು ಆದೇಶ ಮಾಡುತ್ತೆ ಅಸಿಸ್ಟೆಂಟ್ ಕಮಿಷನರ್ಗೆ, ನೋಡಿ ಇಂಥವ್ರಿಗೆ ನೀವು ಪರಿಹಾರ ಕೊಡಬೇಕು, ಅವರು ವಸತಿಹೀನರಾಗಿದ್ದಾರೆ ಅಥವಾ ಅವರ ಆಸ್ತಿಗೆ ತೊಂದರೆ ಆಗಿದೆ ಅಥವಾ ಬರ ಪರಿಹಾರ ಸಿಕ್ಕಿಲ್ಲ ಅವರಿಗೆ ಕೊಡಿ ಅಂತ. ಆವಾಗ ಅಸಿಸ್ಟೆಂಟ್ ಕಮಿಷನರು ನೆಗ್ಲೆಕ್ಟ್ ಮಾಡ್ತಾರೆ, ಅಥವಾ DC ಅಂದ್ಕೊಳ್ಳಿ ನೆಗ್ಲೆಕ್ಟ್ ಮಾಡ್ತಾರೆ. ಆವಾಗ ನ್ಯಾಯಾಂಗ ನೀಡಿದಂಥ ಆದೇಶವನ್ನು ನೀನು ಧಿಕ್ಕರಿಸಿದ್ದೀಯಾ, ಆದ್ದರಿಂದ ನಿನ್ನ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ ನ್ಯಾಯಾಂಗ ನಿಂದನೆ ಆಗಿದೆ ಅಂಥೇಳಿ ದುಡ್ಡನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ AC office ಅಥವಾ DC ಆಫೀಸಿನ ಪೀಠೋಪಕರಣವನ್ನೆಲ್ಲ ಮಾರಾಟ ಮಾಡಿ ಆತನಿಗೆ ದುಡ್ಡು ಸಿಗಬೇಕು ಅನ್ನುವ ರೀತಿಯಲ್ಲಿ ಮಾಡ್ತಾರೆ. ಅದು ಮಾಡಬೇಕಾದಂಥ ಕೆಲಸ. ಯಾಕಂದ್ರೆ ಅಧಿಕಾರಿಗಳು ನಿರ್ಲಜ್ಜರಾಗಿರ್ತಾರೆ, ಎಷ್ಟೋ ಸಲ ಕೇರ್ಲೆಸ್ ಆಗಿ ಮಾಡಿ ಉದಾಸೀನ ಮಾಡಿ ಬಿಟ್ಟು ಬಿಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಮಾಡಬೇಕು. ಇನ್ನೊಂದು ಇದು ಎರಡನೇದು, ಅದೇನಪ್ಪ ಅಂದರೆ ಸ್ಕ್ಯಾಂಡಲೈಸಿಂಗ್ the judiciary ಅಂದರೆ ನ್ಯಾಯಾಂಗದ ಬಗ್ಗೆ ಮಾತನಾಡುವ, ನ್ಯಾಯಾಂಗದ ಮೂಲಕ ನ್ಯಾಯಾಂಗದ ಬಗ್ಗೆ ಬರೆಯುವ, ನ್ಯಾಯಾಂಗದ ಬಗ್ಗೆ ಮಾತನಾಡುವ, ನ್ಯಾಯಾಂಗದ ಬಗ್ಗೆ ಪ್ರಕಟಿಸುವ, ನಿಂದನೆಯ ವಿಚಾರಗಳನ್ನ ಪ್ರಕಟಿಸುವುದು ಕೂಡ ನ್ಯಾಯಾಂಗ ನಿಂದನೆ ಆಗತ್ತೆ ಅಂತ. ಇದನ್ನು ತಂದವರು ಯಾರು? ತಂದವರು ಬ್ರಿಟಿಷರು. ನ್ಯಾಯಾಂಗ ನಿಂದನೆ ಅಂದರೆ ನ್ಯಾಯಾಂಗದ ಬಗ್ಗೆ ಯಾರೂ ಮಾತಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅದ್ರ ಬಗ್ಗೆ ಬರಿಬೇಡಿ, ಅದ್ರ ಬಗ್ಗೆ ಮಾತಾಡಬೇಡಿ, ಅದನ್ನು ಪಬ್ಲಿಷ್ ಮಾಡಬೇಡಿ, ಅದ್ರ ಬಗ್ಗೆ ಮೀಡಿಯಾದಲ್ಲಿ ಮಾತಾಡಬೇಡಿ, ಮಾತಾಡಿದರೆ ನಿಂದನೆ ಅಂತ. ಆದರೆ 2013ರಲ್ಲಿ ಬ್ರಿಟಿಷರೇ ಈ ಕಾನೂನನ್ನು ಕಿತ್ತು ಒಗೆದ್ರಿಂದ ಸ್ಕ್ಯಾಂಡಲೈಸಿಂಗ್ the judiciary ಅಂತ ಏನಿದೆಯಲ್ಲ ಅದು ಕಿತ್ತೊಗೆದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಬರಬೇಕು, ಅವರು ಕೂಡ ಇದರ ಕುರಿತಾಗಿ ಮಂಥನಕ್ಕೆ ಯೋಗ್ಯರಾದವರು ಅಂತ ಅವ್ರು ಮಾಡಿದರು. ಆದರೆ ನಮ್ಮಲ್ಲಿ ಇವತ್ತಿಗೂ ಅದನ್ನು ಚಾಲ್ತಿಯಲ್ಲಿಟ್ಟು ಎಲ್ಲರನ್ನೂ ಹೆದರಿಸುವ ಕೆಲಸ ನಡೀತಾ ಇದೆ. ಇನ್ನೊಂದು ಮಾತು ಜಗದೀಪ್ ಧನ್ಕರ್ ಹೇಳಿದ ನಂಗೆ ಭಾಳ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಈ ದೇಶದಲ್ಲಿ ರಾಷ್ಟ್ರಪತಿ ಒಬ್ಬರನ್ನು ಹೊರತುಪಡಿಸಿ ಬಾಕಿ ಎಲ್ಲರ ಮೇಲೂ ಕೂಡ ಕಾನೂನು ರೀತಿಯ ಅಪರಾಧಗಳಾದ ಸಂದರ್ಭದಲ್ಲಿ ಕೇಸ್ ಜಡಿಬೋದು, FIR ಹಾಕ್ಬೋದು, ರಾಷ್ಟ್ರಪತಿ ಒಬ್ಬರು ಬಿಟ್ಟು. ಆದರೆ ನಮ್ಮ ಜಡ್ಜ್ಗಳಿದಾರಲ್ಲ, ಜಡ್ಜ್ಗಳ ಮೇಲೆ ಕೇಸ್ ಹಾಕಬೇಕು ಅಂತಂದರೆ ಸುಪ್ರೀಂ ಕೋರ್ಟ್ ನ್ಯಾಯಾಂಗದಲ್ಲಿ ಸುಪ್ರೀಂ ಕೋರ್ಟಿನ ಅನುಮತಿಯನ್ನು ಪಡೆಯಬೇಕು. ಇವ್ರಿಗೆ ಯಾಕೆ ವಿಶೇಷ ಸ್ಥಾನಮಾನ? ಉಳಿದವರು ಎಲ್ಲರಿಗೂ ಇರಲಾರದಂಥ ವಿಶೇಷತೆ ಇವರಲ್ಲೇನಿದೆ? ಯಾವ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರು ಮ್ಯಾಂಡಮಸ್ನಿಂದ ವಿನಾಯಿತಿಯನ್ನು ಹೊಂದಿದಾರೋ, ಅಂದರೆ ಈ ರೀತಿ ಪರಮಾಧಿಕಾರ ಆದೇಶವನ್ನು ಮಾಡುವುದರಿಂದ ಹೊರತಾಗಿದ್ದಾರೋ, ವಿನಾಯಿತಿಯನ್ನು ಪಡೆದಿದ್ದಾರೋ, ಅಂಥವರ ಮೇಲೆಯೇ ನೀವು ಮ್ಯಾಂಡಮಸ್ಸನ್ನು ಜಾರಿ ಮಾಡ್ತೀರಾ ಅಂದರೆ ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು? ಇದ್ರ ಕುರಿತಾಗಿ ನಾವು ತೀರ್ಮಾನ ಮಾಡ್ತೀವಿ ಸರ್ಕಾರದಲ್ಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಎಂಥ ದೊಡ್ಡ ಮಾತ್ರೆ! ಗಂಡು ಅಂದರೆ ಜಗದೀಪ್ ಧನಕರ್. ತಮಗೇನು ಅನ್ನಿಸ್ತು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.